Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ?
ಅಲ್ಲಿ ಲಡ್ಡು ಹೆಂಗೆ ಕಾಣ್ತೈತೆ?
ವಿಡಿಯೋ ಆಮೇಲೆ ಮಾಡುವಂತೆ, ಒಟ್ಟ ಊಟ ಮಾಡೋಗು.
ನೀನ್ ಕಾಣಿಸ್ತಿಲ್ಲ ಅಂತ ಹಿಂಗೆ ಕಂಡ. ಇವತ್ತು ಪವಿತ್ರಕ್ಕನ ಮನೆಗೆ ಹೋಗ್ತಾ ಇದ್ದೀವಿ. ಹಾಗಾಗಿ ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿಟ್ಟು ಹೋಗ್ಬೇಕು. ಅವ್ರ ಮನೇಲಿ ದೇವ್ರು ಕರ್ಕೊಂಡು ಬರ್ತಾ ಇದ್ದಾರೆ, ಹಾಗಾಗಿ ಹೋಗ್ತಾ ಇದ್ದೀವಿ. ಅವ್ರು ವರ್ಷಕ್ಕೊಂದ್ಸಲ ಕರ್ಕೊಂಡು ಬರ್ತಾರೆ. ಇವತ್ತು ಕೂಡ ಕೆಲಸಕ್ಕೆ ಶುಂಠಿ ಕಳೆ ಕೀಳೋದಕ್ಕೆ ಅಂತ ಕೆಲಸದವ್ರು ಬಂದಿದ್ದಾರೆ. ಅವರಿಗೋಸ್ಕರ ಇಲ್ಲಿ ತಿಂಡಿ ಮಾಡ್ತಾಯಿದ್ದೀನಿ. ಇವತ್ತು ತಿಂಡಿ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಆ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಕಡಲೆ ಬೀಜ ಹಾಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಕಡಲೆ ಬೀಜ ಫ್ರೈ ಆಗಿ ಆದಮೇಲೆ ಕಡಲೆಬೇಳೆ, ಸಾಸಿವೆ, ಜೀರಿಗೆ ಹಾಗೆ ಬೆಳ್ಳುಳ್ಳಿಯನ್ನು ಪೀಸ್ ಮಾಡಿ ಇಟ್ಕೊಂಡಿದ್ದೆ. ಆ ಬೆಳ್ಳುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ತುಂಬ ಸಿಂಪಲ್ಲಾಗಿ ಆಗುತ್ತೆ, ಬೇಗ ಆಗುತ್ತೆ ಅಂತ ಈ ತಿಂಡಿಯನ್ನು ಮಾಡ್ತಾಯಿದ್ದೀನಿ. ನಾನಿಲ್ಲಿ ತಿಂಡಿ ಮಾಡ್ತಾ ಇರೋದು ಹತ್ತು ಜನಕ್ಕಾಗುವಷ್ಟು ತಿಂಡಿಯನ್ನು ಮಾಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೆ ಅಡುಗೆ ಕೂಡ ಮಾಡಿಟ್ಟು ನಂತರ ಬೇಗ ಬೇಗ ಹೊರಡೋದು. ಇಷ್ಟು ದಿನ ಮನೇಲೇ ಇದ್ದೀವಿ, ಅವತ್ತಿಂದ ಜಾಸ್ತಿ ಕೆಲಸ ಏನಿರಲಿಲ್ಲ. ಇವಾಗ ಊರಿಗೆ ಹೊರಟಾಗ ಇವು ನಿನ್ನೆ ಇವತ್ತಿಂದ ಕೆಲ್ಸಕ್ಕೆ ಬರ್ತಾ ಇದ್ದಾರೆ. ಅವ್ರು ಯಾವಾಗ ಬರ್ತಾರೆ ಯಾವಾಗ ಕರ್ಕೊಂಡು ಮಾಡಬೇಕು. ಈಗಂತೂ ಎಲ್ಲ ಹತ್ರನೂ ಕೆಲಸ ಇರೋದ್ರಿಂದ ಕೆಲಸದವ್ರು ಸಿಗೋದೇ ಕಷ್ಟ ಆಗಿದೆ. ಒಗ್ಗರಣೆ ಎಲ್ಲ ಆದಮೇಲೆ ಅದಕ್ಕೆ ಹುಳಿಯನ್ನು ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೆ. ಕಪ್ಪು ಹುಣಸೆಹಣ್ಣು ಹುಳಿ ಹಾಕ್ತಾಯಿದ್ದೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪು ಉಪ್ಪು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ತೀನಿ. ಹುಳಿ ಚೆನ್ನಾಗಿ ಕುದ್ರೆ ತುಂಬ ದಿನ ಇಡಬಹುದು. ಅದಕ್ಕೆ ಖಾರಕ್ಕೆ ಎಷ್ಟು ಬೇಕಷ್ಟು ಖಾರದ ಪುಡಿ, ಹಾಗೆ ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ. ಬೆಲ್ಲ ಇರಲಿಲ್ಲ, ಹಾಗಾಗಿ ಸಕ್ಕರೆ ಹಾಕಿದ್ದೀನಿ. ಹಾಗೆ ಒಂದೆರಡು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಹಾಕಿದ್ದೀನಿ. ಹಾಗೆ ಪುಳಿಯೋಗರೆ ಪುಡಿಯನ್ನು ಹಾಕ್ಕೊಂಡು ಕಲರ್ಗೆ ಸ್ವಲ್ಪ ಅರಿಶಿನದ ಪುಡಿ, ಗರಂ ಮಸಾಲ ಹಾಕ್ಕೊಂಡು ಒಣಕೊಬ್ಬರಿ ಹಾಕ್ಕೊಂಡು ಕುದಿಸ್ಕೊಳ್ಳೋದು. ಈಗ ತಿಂಡಿ ಎಲ್ಲ ಮಾಡಿಟ್ಟಾದಮೇಲೆ ನಂತರ ಇಲ್ಲಿ ಸಾಂಬಾರು ಮಾಡ್ತಾಯಿದ್ದೀನಿ. ತೊಗರಿಬೇಳೆ ಟೊಮೊಟೊ ಹಾಕಿ ತಿಳಿ ಸಾಂಬಾರು ಮಾಡಿದ್ದೀನಿ. ಆ ಸಾಂಬಾರು ಟೇಸ್ಟ್ ತುಂಬಾ ಚೆನ್ನಾಗಿ ಬಂದಿತ್ತು. ನಾನೇನು ಊಟ ಮಾಡಲಿಲ್ಲ, ಸ್ವಲ್ಪ ಸಾಂಬಾರು ಟೇಸ್ಟ್ ನೋಡಿ ಬಂದೆ. ಚೆನ್ನಾಗಿ ಕಾಣಿಸ್ತಾಯಿತ್ತು, ಒಳ್ಳೆ ಘಮ ಬರ್ತಾಯಿತ್ತು ಕುದಿಯುವಾಗ. ಈಗ ಸಾಂಬಾರೆಲ್ಲ ಮಾಡಿಟ್ಟಿದ್ದೀನಿ. ಸಾಂಬಾರು ಕೂಡ ಒಂದು ಹತ್ತು ಜನಕ್ಕಾಗುವಷ್ಟು ಸಾಂಬಾರನ್ನು ಮಾಡಿ ಇಟ್ಟಿದ್ದೀನಿ. ಇವತ್ತು ಬೆಳಗ್ಗೆಯಿಂದ ಕೆಲಸ ಹೇಗಿತ್ತಂತಂದರೆ ಒಂದು ನಿಮಿಷ ಕುತ್ಕೊಳ್ಳೋದಕ್ಕೂ ಕೂಡ ಟೈಮ್ ಇರಲಿಲ್ಲ, ಅಷ್ಟು ಕೆಲಸ ಇತ್ತು. ಬೇಗ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಆ ನೆಲ ಒರೆಸಿ ತಿಂಡಿ ಮಾಡಿ, ಅಡುಗೆ ಮಾಡಿ, ಊಟ ತುಂಬಿಕೊಟ್ಟು, ತಿಂಡಿ ಕೊಟ್ಟು, ಪಾತ್ರೆ ತೊಳೆದಿಟ್ಟು, ಬಟ್ಟೆ ತೊಳೆದಾಕಿ, ಒಣಗಾಕಿ ಈಗ ಸ್ನಾನ ಮುಗಿಸ್ಕೊಂಡು ಬಂದು ಪೂಜೆ ಮಾಡ್ತಾಯಿದ್ದೀನಿ. ಇವಾಗ ಹೊರಟಿದ್ದೀವಿ. ಬೆಳಗ್ಗೆ ಐದು ಕಾಲಿಗೆ ಶುರುವಾಗಿರುವಂತಹ ಕೆಲಸ ಹನ್ನೊಂದುವರೆ ತನಕ ಕೆಲಸನೇ ಆಯಿತು. ಇವಾಗ ಟೈಮ್ ಹನ್ನೊಂದುವರೆ. ಈಗ ಪೂಜೆ ಮುಗಿಸಿ ನಂತರ ಊರಿಗೆ ಹೊರಡೋದು.
ಹಾಗೆ ನೀರು ಕೂಡ ಇವತ್ತೇ ಬಿಟ್ಟಿದ್ರು. ಎಲ್ಲ ಡ್ರಮ್ಗಳನ್ನೆಲ್ಲ ತೊಳೆದು ನೀರು ಇಟ್ಕೊಂಡೆ. ನೀರು ನೀರು ಬಿಟ್ಟರೆ ಅದೇ ಒಂದು ಅರ್ಧ ಗಂಟೆ ಕೆಲಸ ತೊಗೊಳುತ್ತೆ, ಅಷ್ಟಾದರೂ ಟೈಮ್ ಬೇಕು. ಎಲ್ಲ ಕೆಲಸ ಎಲ್ಲ ಮುಗಿಸಿ ಇವಾಗ ಕೊನೆಯದಾಗಿ ಪೂಜೆ ಮಾಡ್ತಾಯಿದ್ದೀನಿ. ಡೈಲಿ ಬೆಳಗ್ಗೆನೇ ಪೂಜೆ ಮಾಡಿರ್ತಿದ್ದೆ. ಇವತ್ತು ಕೆಲಸ ಎಲ್ಲ ಸ್ವಲ್ಪ ಜಾಸ್ತಿ ಇತ್ತು. ಬೆಳಗ್ಗೆನೇ ನೆಲ ಎಲ್ಲ ಒರೆಸಿದ್ರೆ ಮತ್ತೆ ಅಡುಗೆ ತಿಂಡಿ ಎಲ್ಲ ಆದಮೇಲೆ ಮತ್ತೆ ಅದೇ ರೀತಿಯಾಗಿ ಅರಿವಿರುತ್ತೆ. ಹಾಗಾಗಿ ಕೆಲಸ ಎಲ್ಲ ಮುಗಿಸಿಟ್ಟು ಊಟನೂ ಕೂಡ ತುಂಬಿಟ್ಟು ನಂತರ ನಂತರ ಸ್ನಾನ ಮುಗಿಸ್ಕೊಂಡು ಬಂದು ನೆಲ ಎಲ್ಲ ಒರೆಸಾದ್ಮೇಲೆ ಪೂಜೆ ಮಾಡ್ತಾಯಿದ್ದೀನಿ. ನಾನು ಲಡ್ಡು ನಿತ್ಯ ಮೂರು ಜನ ಕೂಡ ಹೋಗ್ತಾಯಿದ್ದೀವಿ. ಇವತ್ತು ಹೋಗಿ ಅಲ್ಲೇ ಉಳ್ಕೊಂಡು ನಾಳೆ ಬರೋಣ ಅಂತ ಅಂದ್ಕೊಂಡಿದ್ವಿ. ಅಲ್ಲಿ ದೇವ್ರು ಕರ್ಕೊಂಡು ಬರ್ತಾಯಿದ್ದಾರೆ, ಹಾಗಾಗಿ ಹೊರಟಿದ್ದೀವಿ. ಅವ್ರ ಮನೇಲಿ ವರ್ಷಕ್ಕೊಂದ್ಸಲ ದೇವ್ರು ಕರ್ಕೊಂಡು ಬಂದು ಅವರ ಅಕ್ಕಪಕ್ಕದ ಮನೆಯವರಿಗೆಲ್ಲ ಊಟ ಕೇಳ್ತಾರೆ, ಜೋರಾಗಿ ಮಾಡ್ತಾರೆ. ಹಾಗಾಗಿ ಹೋಗ್ತಾ ಇದ್ದೀವಿ.
Friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಇವತ್ತಿನ ವ್ಲಾಗಲ್ಲಿ ನಾವು ಇವಾಗ ಅಕ್ಕನ ಮನೆಗೆ ಹೋಗ್ತಾ ಇದ್ದೀವಿ, ಪವಿತ್ರ ಅಕ್ಕನ ಮನೆಗೆ. ನಾನು ವ್ಲಾಗಲ್ಲಿ ಕೂಡ ತೋರಿಸಿಲ್ಲ, ಅವ್ರ ಮನೆಗೆ ಒಂದು ಒಂದು ಸಲನೂ ಹೋಗಿರೋದನ್ನು ತೋರಿಸಿಲ್ಲ. ಯಾಕೆಂದರೆ ನಾನು ಹೋಗಿ ತುಂಬ ವರ್ಷಗಳಾಗಿದೆ. ಇವರಿಬ್ಬರು ಮನೇಲಿ ಇದ್ದಾರೆ ಅಂತಂದರೆ ಇವರಿಬ್ಬರು ಜಗಳ ಬಿಡಿಸೋದು ನನಗೆ ದೊಡ್ಡ ಕೆಲಸ. ನನಗೆ ಬೆಳಗ್ಗೆಯಿಂದ ಎಷ್ಟು ಕೆಲಸ ಮಾಡ್ತಾಯಿದ್ದೀನಿ ಅಂತ ನನಗೆ ಗೊತ್ತು. ಬೇಗ ಬೇಗ ಹೋಗ್ಬೇಕಂತ ಕೆಲಸ ಇದ್ರು ಇವತ್ತೇ. ಅವ್ರಿಗೆ ಅಡುಗೆ ತಿಂಡಿ ಎಲ್ಲ ಮಾಡಿಟ್ಟು ಇವಾಗ ಹೊರಡ್ತಾ ಇದ್ದೀನಿ, ಬೇಗ ಹೋಗಬೇಕು ಅಂತ ನಾನು. ಆದರೆ ಇವರಿಬ್ಬರು ಮಾತ್ರ ಫೈಟಿಂಗ್ ಆಡ್ತಾನೆ ಇದ್ದಾರೆ. ಕೆಲವು ಕಾರಣಗಳಿಂದ ಅಕ್ಕನ ಮನೆಗೆ ಹೋಗೋದಕ್ಕೆ ಆಗಿರಲಿಲ್ಲ. ಇವತ್ತು ಅವ್ರ ಮೇಲೆ ದೇವ್ರು ಕರ್ಕೊಂಬರ್ತಾ ಇದ್ದಾರೆ, ಹಾಗಾಗಿ ಹೋಗ್ತಾ ಇದ್ದೀವಿ. ನಾನು ಲಡ್ಡು ನಿತ್ಯ ಮೂರು ಜನ ಹೋಗ್ತೀವಿ. ನಾಳೆಗೆ ಬರ್ತೀವಿ. ಇವತ್ತು ಹೋಗ್ತಾ ಹೊರಟಿದ್ದೀವಿ ಇವಾಗ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಅದೇನು ಆಸರ ಆಗಿದೆಯೋ ಅಥವಾ ದೃಷ್ಟಿ ಆಗಿದೆಯೋ ಗೊತ್ತಿಲ್ಲ, ನಿನ್ನೆ ಸಂಜೆಯಿಂದನೂ ಹೀಗೇನೆ ಆಡ್ತಾ ಇದ್ದಾಳೆ. ಬೆಳಗ್ಗೆಯಿಂದ ಎಷ್ಟು ತಲೆ ತಿಂದಿದ್ದಾಳೆ ಅಂದರೆ ಬರೋದು ಎತ್ತು ಅಂತ ಅಳೋದು, ಅಷ್ಟು ತಲೆ ತಿಂತಾ ಇದ್ದಾಳೆ.
ಈಗ ಬಟ್ಟೆ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ದಿನಕ್ಕಾದ್ರೂ ಎಲ್ಲ ತಗೊಳ್ಳೇಬೇಕು. ಹಾಗೆ ನಿತ್ಯಕ್ಕೆ ಬೇರೆ ಹುಷಾರಿರಲಿಲ್ಲ ಅಲ್ವಾ ಮೊನ್ನೆ, ಹಾಗಾಗಿ ಸಿರಪ್ ಎಲ್ಲ ಇಟ್ಕೊಂಡಿದ್ದೀನಿ. ಚಾರ್ಜರು, ಕ್ರೀಮು, ಪೌಡ್ರು, ಬ್ರಷ್ಷು, ಬಟ್ಟೆ ಪ್ರತಿಯೊಂದನ್ನು ಇಟ್ಕೊಳ್ಬೇಕು. ಒಂದು ದಿನ ಆದ್ರೂ ಅಷ್ಟೇ, ಎರಡು ದಿನ ಆದ್ರೂ ಅಷ್ಟೇ, ಏನೇನಾದ್ರೂ ಮರೆತ್ರೆ ಅಂತ ಮತ್ತೆ ಎಲ್ಲ ನೆನಪು ಮಾಡ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಹಾಗೆ ಲಡ್ಡು ಬರ್ತಡೇ ಆಗಿತ್ತಲ್ಲ ನಿನ್ನೆ, ಕೇಕ್ ಎಲ್ಲ ತೊಗೊಂಡಿದ್ದೀನಿ. ಇವಾಗ ಲಡ್ಡುನ ರೆಡಿ ಮಾಡ್ತಾಯಿದ್ದೀನಿ. ಅವಳಂತೂ ತರಲೆ ಸುಬ್ಬಿ, ಎಷ್ಟು ತರಲೆ ಮಾಡ್ತಾಳೆ ನೋಡಿ. ರೆಡಿ ಮಾಡ್ತೀನಿ ಅಂತಂದರೆ ಬೇಕು ಅಂತಲೇ ನಾನು ಮಾಡಿಸ್ಕೊಳ್ಳೋದಿಲ್ಲ ಅಂತ ಈ ರೀತಿಯಾಗಿ ಮಾಡ್ತಾ ಇರೋದು. ಏನಾದರೂ ಕೆಲಸ ಮಾಡುವಾಗ ಬರ್ತಾಳೆ, ಬಾ ಮಮ್ಮಿ ರೆಡಿ ಮಾಡು ಅಂತ. ಇವಾಗ ಹೆಂಗೋ ಎಲ್ಲ ರೆಡಿ ಮಾಡಿಕೊಂಡು ಹೊರಟ್ವಿ. ನನ್ನ ಹಸ್ಬೆಂಡ್ ಏನು ಬರ್ತಾ ಇಲ್ಲ, ಸ್ಕೂಲೆಲ್ಲ ಇದೆಯಲ್ಲ, ಹಾಗಾಗಿ ನಾನು ಲಡ್ಡು ನಿತ್ಯ ಮೂರು ಜನ ಹೋಗ್ತಾ ಇದ್ದೀವಿ. ಇವಾಗ ಬಸ್ ಸ್ಟ್ಯಾಂಡಲ್ಲಿದ್ದೀವಿ. ನೋಡಬಹುದು ಮಳೆ ಬರ್ತಾ ಇದೆ. ಬಸ್ಸಲ್ಲಿ ಬರೋದೇ ಬೇಡ ಅಂತ ಅನಿಸುತ್ತೆ, ಎಲ್ಲಿಗೂ ಹೋಗೋದೇ ಬೇಡ, ಮಲ್ಲಿರೋಣ ಅಂತ ಅನಿಸುತ್ತೆ. ಯಾಕೆಂದರೆ ಬಸ್ಸಲ್ಲಿ ಕುತ್ಕೊಳ್ಳೋದಕ್ಕಲ್ಲ, ನಿಂತ್ಕೊಳ್ಳೋದಕ್ಕೂ ಕೂಡ ಜಾಗ ಇರಲಿಲ್ಲ. ನಿತ್ಯ ಅಂತೂ ಮಮ್ಮಿ ನಂಗೆ ಫುಲ್ ಕಾಲು ನೋವ್ತಾ ಇದೆ ಅಂತ. ಅಷ್ಟು ಜನ ಇದ್ದರು, ಫುಲ್ಲು ಸುಸ್ತಾಯಿತು ಅಂತಲೇ ಹೇಳ್ಬೋದು. ಆ ಲಡ್ಡು ನೋಡಿ ಎಷ್ಟು ಡಲ್ಲಾಗಿದ್ದಾಳೆ ಅಂತ. ಬರುವಾಗ ತುಂಬ ಖುಷಿಯಿಂದ ನಗಾಡ್ಕೊಂಡು ಬಂದ್ಲು, ಊರಿಗೆ ಹೋಗ್ತೀನಿ ನಾನು ಪಯ್ಯಮ್ಮ ಮನೆಗೆ ಹೋಗ್ತೀನಿ ಅಂತ. ಆದರೆ ಬಸ್ಸಲ್ಲಿ ಬರೋ ಅಷ್ಟರಲ್ಲಿ ಸುಸ್ತಾಗಿದ್ಲು.
ಹೆಂಗೆ ಕಾಣ್ತೈತೆ?
ಅವ್ವ ವಿಡಿಯೋ ಆಮೇಲೆ ಮಾಡುವಂತೆ, ಒಟ್ಟ ಊಟ ಮಾಡೋಗು.
ನಾವು ಹನ್ನೆರಡು ಗಂಟೆಗೆ ಹೊರಟ್ರೆ ಮೂರು ಗಂಟೆಗೆ ಬಂದ್ವಿ. ಬೈಕಲ್ಲಿ ಏನಾದರೂ ಬರೋದಾದರೆ ಒಂದು ಗಂಟೆ ಸಾಕು ಅಷ್ಟೇ. ಆದರೆ ಬಸ್ಸಲ್ಲಿ ಬರೋ ಅಷ್ಟರಲ್ಲಿ ಬಸ್ಸನ್ನು ಕಾಯ್ದು ಕಾಯ್ದು ಸುಸ್ತಾಗಿ ಆ ರಶ್ ಬಸ್ಸಲ್ಲಿ ಬರೋ ಅಷ್ಟರಲ್ಲಿ ಮೂರು ಗಂಟೆ ಆಯಿತು. ಈಗ ಬಂದ್ವಿ. ಬರೋ ಅಷ್ಟರಲ್ಲಿ ಹಬ್ಬ ಎಲ್ಲ ರೆಡಿ ಮಾಡ್ತಾಯಿದ್ರು. ಕಲಕ್ಕ ಬಂದಿದ್ದರು, ಸೂನಮ್ಮ ಬಂದಿದ್ದರು, ಹಾಗೆ ಅಕ್ಕದ ಪಕ್ಕದ ಮನೆಯವರು ಒಂದಿಬ್ಬರು ಮೂರು ಜನ ಅಕ್ಕಂದರು ಬಂದಿದ್ದರು. ಎಲ್ಲರೂ ಸೇರಿ ಈಗ ಕರ್ಗಡು ಮಾಡ್ತಾಯಿದ್ದೀವಿ. ಈ ಕಡೆ ಜಾಸ್ತಿ ಕರ್ಗಡುಬು, ಒಬ್ಬಟ್ಟು ಕಡಿಮೆ ಮಾಡೋದು. ಇವಾಗ ಎಲ್ಲ ಎಲೆ ಹೊಸ್ಕೊಂಡು ಹಬ್ಬ ಮಾಡ್ತಾಯಿದ್ದಾರೆ. ಏನಂತಂದರೆ ಇವತ್ತೇ ಕರೆಂಟ್ ಇರಲಿಲ್ಲ, ಹಾಗಾಗಿ ವೀಡಿಯೋ ಅಷ್ಟು ಚೆನ್ನಾಗಿ ಬಂದಿಲ್ಲ, ಕಲರ್ ಸ್ವಲ್ಪ ಡಲ್ ಆಗಿದೆ. ಇಲ್ಲಿ ಕಲಕ್ಕ ಮಿಕ್ಸಿಗೆ ಹಾಕ್ತಾಯಿದ್ದಾರೆ ಚಟ್ನಿಗೆ ಮತ್ತು ಕಾಯಿ ರಸಕ್ಕೆ, ಸಾಂಬಾರಿಗೆ ಎಲ್ಲದಕ್ಕೂ ಒಮ್ಮೆಲೆ ಮಿಕ್ಸಿಗೆ ಹಾಕ್ತಾಯಿದ್ದಾರೆ. ನೋಡ್ಬೋದು ಸ್ವಲ್ಪನೂ ಬೆಳಕಿಲ್ಲ. ಚಾರ್ಜರ್ ಲೈಟ್ ಹಾಕ್ಕೊಂಡು ಇಲ್ಲಿ ಹಬ್ಬ ಮಾಡ್ತಾಯಿದ್ದಾರೆ. ಪಾಪ ಹಬ್ಬ ಮಾಡೋ ದಿನನೇ ಕರೆಂಟ್ ಇಲ್ದಂಗೆ ಆಗಿತ್ತು. ಹೇಗೋ ಮಿಕ್ಸಿಗೆ ಹಾಕ್ಬೇಕಾದ್ರೆ ಒಂದು ಹತ್ತು ನಿಮಿಷ ಕರೆಂಟ್ ಇತ್ತು ಅಷ್ಟೇ. ಹೆಂಗ ಮಿಕ್ಸಿಗೆಲ್ಲ ಹಾಕ್ಕೊಂಡ್ರು ನಂತರ ಕರೆಂಟ್ ಹೋಯ್ತು. ಇಲ್ಲಿ ಬೋಟಿ ಹಾಕ್ತಾಯಿದ್ದಾರೆ. ಹಬ್ಬ ಏನಂತಂದರೆ ಬೋಂಡ, ಕರ್ಗಡುಬು, ಕಾಯಿ ರಸ, ಕಡುಬು, ಪಲ್ಯ, ಚಟ್ನಿ, ಅನ್ನ, ಸಾಂಬಾರು, ಹಪ್ಪಳ, ಉಪ್ಪಿನಕಾಯಿ, ಮಜ್ಜಿಗೆ, ಇಷ್ಟು ಅಡುಗೆನೂ ಕೂಡ ಈಗ ರೆಡಿ ಮಾಡ್ತಾಯಿದ್ದಾರೆ. ಇಲ್ಲಿ ಜಾಸ್ತಿ ಮಾಡ್ತಾಯಿದ್ದಾರೆ, ಒಂದು ನಲ್ವತ್ತು ಜನಕ್ಕೆ ಆಗುವಷ್ಟು ಅಡುಗೆ ಮಾಡ್ತಾಯಿರೋದು. ಹಾಗಾಗಿ ಆ ಟೈಮ್ ಕೂಡ ಜಾಸ್ತಿ ತೊಗೊಳುತ್ತೆ. ಹಾಗೆ ಮಾಡೋಕ್ಕೂ ಕೂಡ ತುಂಬಾ ಜನ ಬೇಕು. ಕರ್ಗಡುಬೆಲ್ಲ ಬೇಗ ಆಗೋದಿಲ್ಲ. ಒಬ್ಬಟ್ಟಾದರೆ ಬೇಕಾದ್ರೆ ಒಬ್ಬರೇ ತೊಟ್ಟೆ ಹಾಕ್ತೀವಿ ಅಂತ ಅನ್ಬೋದು, ಆದರೆ ಕರ್ಗಡುಬು ಮಾಡೋದು ಹಾಗೆ ಆಗೋದಿಲ್ಲ, ಸ್ವಲ್ಪ ಟೈಮ್ ಜಾಸ್ತಿ ತೊಗೊಳುತ್ತೆ. ಈಗ ಎಲ್ಲ ಕೆಲಸ ಎಲ್ಲ ಮುಗಿಸಿ ನಾವು ಬರೋಷ್ಟರಲ್ಲಿ ಅರ್ಧ ಆಗಿತ್ತು. ನಾವು ಬಂದಮೇಲೆ ಕರ್ಗಡುಬು ಮಾಡ್ತಾಯಿದ್ರು. ನಾನು ಕೂಡ ಜಾಯ್ನ್ ಆದೆ. ಈಗ ಕರ್ಗಡುಬೆಲ್ಲ ಮಾಡಿ ಆಯಿತು. ಅನ್ನ, ಸಾಂಬಾರು, ಪಲ್ಯ, ಕಡುಬು, ಕೋಸಂಬರಿ ಎಲ್ಲದೂ ಆಗಿತ್ತು. ಈಗ ಫೈನಲಾಗಿ ಬೋಂಡ ಬಿಡ್ತಾಯಿದ್ದಾರೆ. ಫಸ್ಟಲ್ಲೇ ಬಿಟ್ಟಿಟ್ರೆ ಎಲ್ಲ ಮೆತ್ತಗಾಗುತ್ತೆ, ಊಟಕ್ಕಿಡುವಾಗ ಚೆನ್ನಾಗಿರೋದಿಲ್ಲ ಅಂತ ಕೊನೆಯದಾಗಿ ಬೋಂಡ ಬಿಡ್ತಾಯಿದ್ರು. ಅವರು ಕೂಡ ಪಕ್ಕದ ಮನೆ ಅಕ್ಕ, ಅಕ್ಕನಿಗೆ ತುಂಬಾ ಎಲ್ಪ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ತುಂಬ ಸಪೋರ್ಟಿವಾಗಿ ನಿಂತಿದ್ದಾರೆ. ಈಗಿಂದ ಅಂತಲ್ಲ, ಅಕ್ಕ ಮದುವೆ ಆದ ಹೋದಾಗಿಂದನೂ ಕೂಡ ಅವ್ರು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಅವ್ರದ್ದು ತವ್ರ ಮನೆ ಕೂಡ ಅದೇ ಊರು, ಗಂಡನ ಮನೆ ಕೂಡ ಅದೇ ಊರು, ಅಕ್ಕಪಕ್ಕದ ಮನೆಯೇ. ಹಾಗಾಗಿ ಅಕ್ ಅಕ್ಕನಿಗೆ ಒಂದು ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬಹುದು. ಈಗ ನಾನು ಕಲಕ್ಕ, ಲಡ್ಡು, ನಿತ್ಯ ತೋಟಕ್ಕೆ ಬಂದಿದ್ವಿ. ಅವ್ರ ಮನೆಯಿಂದ ಐದು ನಿಮಿಷ ಆಗುತ್ತೆ ಅಷ್ಟೇ. ಅವ್ರದ್ದು ಕೂಡ ಮೂರ ಹತ್ರ ತೋಟ ಇದೆ, ಆದರೆ ಇಲ್ಲಿ ಬರೋದು ಮಾತ್ರ ಐದು ನಿಮಿಷ ಆಗುತ್ತೆ ಅಷ್ಟೇ, ತುಂಬಾ ಹತ್ರ. ಇನ್ನು ಎರಡು ಇದೆಯಲ್ಲ, ಅದು ಸ್ವಲ್ಪ ಸ್ವಲ್ಪ ದೂರ ಆಗುತ್ತೆ, ಇದಾದರೆ ಹತ್ರ ಆಗುತ್ತೆ. ಇಲ್ಲಿ ಶುಂಠಿ ಹಾಕಿದ್ದಾರೆ, ಸ್ವಲ್ಪ ಜಾಗನ ಸೆಪ್ಪೆ ಹಾಕೊಳ್ಳೋದಕ್ಕೆ ಅಂತ ಬಿಟ್ಕೊಂಡಿದ್ದಾರೆ. ಎರಡು ಹಸುಗಳಿದೆ, ಹಾಗಾಗಿ ಸ್ವಲ್ಪ ಒಣಮೇವು ಕೂಡ ಇಟ್ಕೊಂಡಿದ್ದಾರೆ. ಮಳೆ ನೆನೆಯುತ್ತೆ ಅಂತ ಟಾರ್ಪಲ್ ಹೊಚ್ಚಿ ಎಲ್ಲ ರೆಡಿ ಮಾಡಿದ್ದಾರೆ. ಇಲ್ಲಿ ಪಕ್ಕದಲ್ಲಿ ಸಣ್ಣದಾಗಿ ಶೆಡ್ ಕಾಣಿಸ್ತಾ ಇದೆಯಲ್ಲ, ಬಿಸಿಲು ಬಂದಾಗ ಹಸುಗಳನ್ನು ಅಲ್ಲಿ ಕಟ್ಟುತ್ತಾರೆ. ಸಂಜೆಗೆ ದೇವ್ರು ಬರೋದು ಅಂತ ದೇವರಿಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಅಂದರೆ ರತ್ನೀರು ಮಾಡಬೇಕಲ್ಲ ದೇವ್ರು ಬಂದಾಗ ಅರಿಶಿನ ಕುಂಕುಮ, ದೀಪಕ್ಕೆ ಎಣ್ಣೆ ಬತ್ತಿ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದಾರೆ. ಇಲ್ಲಿಗೇನೆ ದೇವರನ್ನು ಕೂರಿಸೋದು. ಈ ಕಡೆ ಒಂಬಾಳೆಗೂ ಕೂಡ ಹೂವನ್ನೆಲ್ಲ ಮುಡಿಸಿದ್ದಾರೆ. ನಾವು ಬರುವಾಗ ಒಂಬಾಳೆನ ತೊಗೊಂಡು ಬಂದಿದ್ವಿ. ನೋಡಿ ಈಗ ದೇವ್ರ ಮನೆಗೆ ಬಂದಾಯಿತು. ಇಲ್ಲಿ ಈಗ ಅಲಂಕಾರ ಮಾಡ್ತಾ ಇದ್ದಾರೆ ದೇವರನ್ನು.
ಈ ಕಡೆ ಕಳಸ ಪೂಜಿತಾರಲ್ಲ, ಅದು ಅವ್ರ ಮನೆದೇವ್ರಂತೆ. ಆ ಕಡೆ ಕೂರಿಸಿರೋದು ದೇವ್ರ ಹೆಸರು ಗಿಡ್ಡಮ್ಮ ಅಂತ. ದೇವಸ್ಥಾನ ಏನೂ ಇಲ್ಲ, ಮರದ ಕೆಳಗೆ ದೇವಸ್ಥಾನ ಇದೆಯಂತೆ ಪುಟ್ಟದಾಗಿ. ಈ ದೇವರನ್ನು ಮನೇಲೇ ಇಟ್ಕೊಂಡಿದ್ದಾರೆ. ಇವ್ರ ಅಣ್ಣ ತಮ್ಮಗಳು ಮನೇಲೇ ದೇವರಿರೋದು. ಹಾಗಾಗಿ ಇವರ ಅಣ್ಣ ತಮ್ಮಗಳು ಎಷ್ಟು ಜನ ಇದ್ದಾರೆ ಎಲ್ಲರೂ ಕೂಡ ಒಂದೊಂದು ಹಬ್ಬದಲ್ಲಿ ದೇವರನ್ನು ಮನೆಗೆ ಕರ್ಕೊಂಡು ಬಂದು ಹಬ್ಬ ಮಾಡಿ ಅವ್ರಿಗೆ ಎಷ್ಟು ಜನಕ್ಕಾಗುತ್ತೆ ಅಷ್ಟು ಜನಕ್ಕೆ ಊಟಕ್ಕೆ ಹೇಳ್ತಾರೆ. ಈ ರೀತಿಯಾಗಿ ಹಬ್ಬನ ಆಚರಿಸ್ತಾರೆ. ಅಕ್ಕ ಹೇಳ್ತಾಯಿದ್ರು ತುಂಬಾ ಪವರ್ಫುಲ್ ದೇವರು ಅಂತ. ಹಾಗೆ ಹೆಣ್ಣು ದೇವ್ರು ಆಗಿರೋದ್ರಿಂದ ದೇವರಿಗೆ ಸೀರೆ, ಬಳೆ, ಹೂವು, ಅರಿಶಿನ, ಕುಂಕುಮ, ಹೂವು ಈ ರೀತಿಯಾಗಿ ತುಂಬ ಇಷ್ಟ ಅಂತೆ. ಅವ್ರು ಫಸ್ಟ್ ಏನಾದ್ರೂ ಒಡವೆ ಬಟ್ಟೆ ಏನಾದರೂ ತಂದರೆ ಆ ಮನೇಲೇ ಇರೋದು ದೇವರು, ಫಸ್ಟ್ ದೇವ್ರಿಗೆ ಹಾಕಿ ನಂತರ ಅವರು ಹಾಕ್ಕೊಳ್ತಾರೆ. ಯಾವುದನ್ನೂ ಆಗಲಿ ಫಸ್ಟ್ ಬಟ್ಟೆ, ಬಳೆ ಏನೇ ತಂದ್ರೂ ಕೂಡ, ಕಾಲ್ಗೆಜ್ಜೆ ಆಗಿರ್ಬೋದು, ಏನೇ ಒಡವೆ ತಂದ್ರೂ ಕೂಡ ಫಸ್ಟ್ ದೇವ್ರಿಗೆ ಹಾಕಿ ನಂತರ ಅಕ್ಕ ಹಾಕ್ಕೊಳ್ತಾರಂತೆ. ಅಕ್ಕ ಮಾತ್ರ ಅಲ್ಲ, ಎಲ್ಲರೂ ಕೂಡ ಅದೇ ರೀತಿಯಾಗಿ ಮಾಡೋದು. ಹಾಗೆ ಇನ್ನೊಂದು ಏನಂತಂದರೆ, ಈ ದೇವರನ್ನು ಹೆಣ್ಮಕ್ಳು ಕೂಡ ಪೂಜೆ ಮಾಡ್ಬೋದಂತೆ. ಒಂದೊಂದು ದೇವರನ್ನು ಹೆಣ್ಮಕ್ಳು ಮುಟ್ಟೋ ಹಾಗಿಲ್ಲ, ಹೆಣ್ಮಕ್ಳು ಪೂಜೆ ಮಾಡೋ ಹಾಗಿಲ್ಲ ಅಂತ ಹೇಳ್ತಾರೆ. ಆದರೆ ಈ ದೇವರನ್ನು ಹೆಣ್ಮಕ್ಳು ಕೂಡ ಪೂಜೆ ಮಾಡ್ಕೊಳ್ಬೋದಂತೆ. ಅಕ್ಕ ನಾವೊಂದು ನಾಲ್ಕು ದಿನ ಇಟ್ಕೊಂಡು ನಂತರ ದೇವರನ್ನು ಕಳಿಸ್ತೀವಿ ಅಂತ ಹೇಳ್ತಾ ಇದ್ರು. ನೋಡಿ, ಈಗ ಫೈನಲಾಗಿ ಈ ರೀತಿಯಾಗಿ ರೆಡಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆದರೆ ಕರೆಂಟ್ ಇರಲಿಲ್ಲ, ಹಾಗಾಗಿ ಟಾರ್ಚ್ ಲೈಟಿಗೆ ಈ ರೀತಿಯಾಗಿ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಈಗಂತೂ ಹೂವಿನ ರೇಟ್ ಮಾತಾಡಿಸೋ ಹಾಗೇನೇ ಇಲ್ಲ. ನೂರೈವತ್ತು ನೂರೆಂಬತ್ತು ಮಾರು ಹೂವಂತೆ. ಎಷ್ಟು ಹೂವು ನೋಡಿ, ಇಷ್ಟೇ ಇಷ್ಟು ಹೂವಿಗೆ ಹತ್ತತ್ರ ಒಂದು ಸಾವಿರ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಇಷ್ಟೇ ಹೂವು ಸ್ವಲ್ಪ ಬಾಗಿಲಿಗೆ ಫೋಟೋಕ್ಕೆ ಹಾಕಿದ್ದಾರೆ ಅಷ್ಟೇ. ಇಷ್ಟೇ ಇಷ್ಟು ಹೂವಿಗೆ ಅಷ್ಟು ರೇಟ್ ಆಗಿರುತ್ತೆ. ತುಂಬ ರೇಟ್ ಇದೆ ಈಗ ಹೂವಿಗಂತೂ. ಬೇಸಿಗೆ ಅಲ್ವಾ, ಮಳೆ ಎಲ್ಲ ಕಡಿಮೆ, ಹಾಗಾಗಿ ಹೂವು ಕಡಿಮೆ ಆಗಿರುತ್ತೆ. ಹಾಗಾಗಿ ಹೂವಿಗೂ ಕೂಡ ರೇಟನ್ನು ಮಾಡಿದ್ದಾರೆ. ಈಗ ಫೈನಲ್ಲಾಗಿ ಎಲ್ಲ ಆಯಿತು. ಇಲ್ಲಿ ಕೆಳಗೆ ನೈವೇದ್ಯಕ್ಕೆಲ್ಲ ತುಂಬಿಟ್ಟಿದ್ದಾರೆ. ಹಾಲು, ತುಪ್ಪ, ಹಾಗೆ ಎರಡು ಎಳನೀರು, ಹಣ್ಣು, ಕಾಯಿ, ಬಾಳೆಹಣ್ಣು, ಕರ್ಗಡುಬು, ಕರ್ಜಿಕಾಯಿ, ಒಬ್ಬಟ್ಟು, ಒಬ್ಬಟ್ಟಲ್ಲ ಕರ್ಗಡುಬು, ನಮ್ಮ ಕಡೆ ಒಬ್ಬಟ್ಟು ಮಾಡ್ತಾರಲ್ಲ ಅದೇ ಬರುತ್ತೆ. ಕಡುಬು, ಪಲ್ಯ, ಚಟ್ನಿ, ಕೋಸಂಬರಿ, ಬೋಂಡ, ಮಜ್ಜಿಗೆ ಎಲ್ಲದನ್ನು ಕೂಡ ಇವಾಗ ನೈವೇದ್ಯಕ್ಕೆ ಇಟ್ಟಿದ್ದಾರೆ. ಇವಾಗ ಪೂಜೆ ಎಲ್ಲ ಮುಗಿಸಿ ನಂತರ ನೈವೇದ್ಯಕ್ಕೆ ಇಟ್ಟಿದ್ದನ್ನೆಲ್ಲ ಎಡೆ ಮಾಡಿ ಅವರ ಅಣ್ಣ ತಮ್ಮಂದಿರಿಗೆ ಅಂದರೆ ಅಕ್ಕಪಕ್ಕದ ಮನೆಯವರಿಗೆಲ್ಲ ಊಟ ಕೇಳಿರ್ತಾರೆ. ದೇವ್ರಿಗೆ ನೈವೇದ್ಯಕ್ಕೆಲ್ಲ ಆದಮೇಲೆ ಊಟಕ್ಕೆಲ್ಲ ಬಡಿಸ್ತಾರೆ. ಅಕ್ಕ ಬೆಳಗ್ಗೆಯಿಂದ ಕೂಡ ಉಪವಾಸ ಇದ್ದಾರೆ. ಒಬ್ಬರು ಅಡುಗೆ ಮಾಡೋರು, ಅಂದರೆ ಪೂಜೆ ಮಾಡ್ತಾರಲ್ಲ ಅವರು, ಆ ಉಪವಾಸ ಇರಬೇಕಂತೆ. ಉಪವಾಸ ಇದ್ದು ಇವಾಗ ಹಬ್ಬ ಎಲ್ಲ ಮಾಡಿದ್ದಾರೆ. ಈ ತಾಳಿ ಹಾಕೊಂಡು ಈ ತಾಳಿ ಕಾಣಿಸ್ತಾ ಇದೆಯಲ್ಲ, ಅದರಲ್ಲೇ ದೇವರಿರೋದು, ತುಂಬಾ ಪವರ್ಫುಲ್ ಅಂತ ಅವ್ರು ಹೇಳ್ತಾಯಿದ್ರು. ಹಾಗಾಗಿ ಅದನ್ನು ಸ್ವಲ್ಪ ಝೂಮ್ ಮಾಡಿದೆ. ಇವಾಗ ಪೂಜೆ ಎಲ್ಲ ಆದಮೇಲೆ ಊಟಕ್ಕೆ ಬಡಿಸೋದು. ಸ್ವಲ್ಪ ಬ್ಯುಸಿ ಇದ್ವಿ, ಹಾಗಾಗಿ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. ನಾಳೆ ವ್ಲಾಗ್ ಕೂಡ ಅಕ್ಕನ ಮನೆಯಿಂದನೇ ಬರುತ್ತೆ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ ಪ್ಲೀಸ್. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.